ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ 8-8-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಸದಾ ಇದೇ ಖುಷಿಯಲ್ಲಿರಿ. ನಾವು 84 ಜನ್ಮಗಳ ಚಕ್ರವನ್ನು ಪೂರ್ಣ ಮಾಡಿದೆವು. ಈಗ ನಮ್ಮ ಮನೆಗೆ ಹೋಗುತ್ತೇವೆ. ಇನ್ನು ಕೆಲವೇ ದಿನಗಳು ಮಾತ್ರ ಈ ಕರ್ಮಭೋಗವಿರುವುದು ಎಂದು. ಪ್ರಶ್ನೆ: ವಿಕರ್ಮಾಜೀತರಾಗುವ ಮಕ್ಕಳು ವಿಕರ್ಮಗಳಿಂದ ಪಾರಾಗಲು ಯಾವ ಮಾತಿನ ಮೇಲೆ ಬಹಳ ಗಮನ ಕೊಡಬೇಕು? ಉತ್ತರ: ಸರ್ವ ವಿಕರ್ಮಗಳಿಗೆ ಮೂಲ ದೇಹಾಭಿಮಾನ ಆಗಿದೆ. ಈ ದೇಹಾಭಿಮಾನದಲ್ಲಿ ಎಂದೂ ಬರಬಾರದು. ಇದರ ಮೇಲೆ ಗಮನವನ್ನು ಇಡಬೇಕಾಗಿದೆ. ಇದಕ್ಕಾಗಿ ಮತ್ತೆ ಮತ್ತೆ ಆತ್ಮ ಅಭಿಮಾನಿಗಳಾಗಿ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಒಳ್ಳೆಯ ಮತ್ತು ಕೆಟ್ಟ ಫಲವಂತೂ ಅವಶ್ಯವಾಗಿ ಸಿಗುತ್ತದೆ. ಅಂತ್ಯದಲ್ಲಿ ವಿವೇಕ ತಿನ್ನುತ್ತದೆ, ಅಂದರೆ ಅಂತಿಮದಲ್ಲಿ ಮನಸ್ಸು ತಿನ್ನುತ್ತದೆ. ಆದರೆ ಈ ಜನ್ಮದ ಪಾಪಗಳ ಹೊರೆಯನ್ನು ಹಗುರ ಮಾಡಿಕೊಳ್ಳಲು ತಂದೆಗೆ ಸತ್ಯ ಸತ್ಯವಾಗಿ ತಿಳಿಸಬೇಕಾಗಿದೆ. ಓಂ ನಮಃ ಶಿವಾಯ್. ಶಿವಭಗವಾನುವಾಚ. ದೊಡ್ಡದಕ್ಕಿಂತ ದೊಡ್ಡ ಗುರಿಯು ನೆನಪಿನದಾಗಿದೆ. ಬಹಳ ಮಂದಿಗೆ ಕೇವಲ ಕೇಳುವುದರಲ್ಲಿಯೇ ಆಸಕ್ತಿ ಇರುತ್ತದೆ. ಜ್ಞಾನವನ್ನು ತಿಳಿದುಕೊಳ್ಳುವುದಂತೂ ಬಹಳ ಸಹಜವಾಗಿದೆ. 84 ಜನ್ಮಗಳ ಚಕ್ರವನ್ನು ತಿಳಿದುಕೊಳ್ಳಬೇಕು. ಸ್ವದರ್ಶನ ಚಕ್ರಧಾರಿಗಳಾಗಬೇಕಾಗಿದೆ. ಹೆಚ್ಚೇನೂ ಇಲ್ಲ. ನಾವೆಲ್ಲರೂ ಸ್ವದರ್ಶನ ಚಕ್ರಧಾರಿಗಳೆಂದು ಮಕ್ಕಳು ತಿಳಿದುಕೊಂಡಿದ್ದೀರಿ. ಸ್ವದರ್ಶನ ಚಕ್ರದಿಂದ ಯಾರದೇ ತಲೆ ಕತ್ತರಿಸುವುದಿಲ್ಲ. ಹೇಗೆ ಕೃಷ್ಣನಿಗಾಗಿ ತೋರಿಸಿದ್ದಾರೆ. ಈ ಲಕ್ಷ್ಮೀನಾರಾಯಣರು ವಿಷ್ಣುವಿನ ಎರಡು ರೂಪವಾಗಿದ್ದಾರೆ. ಅಂದ ಮೇಲೆ ಅವರಿಗೆ ಸ್ವದರ್ಶನ ಚಕ್ರವಿದೆಯೇ? ಮತ್ತೆ ಕೃಷ್ಣನಿಗೆ ಚಕ್ರವನ್ನು ಏಕೆ ತೋರಿಸುತ್ತಾರೆ? ಒಂದು ಮಾಸಪತ್ರಿಕೆ ಇದೆ, ಅದರಲ್ಲಿ ಕೃಷ್ಣನ ಇಂತಹ ಬಹಳ ಚಿತ್ರಗಳನ್ನು ತೋರಿಸುತ್ತಾರೆ. ತಂದೆಯು ಬಂದು ನಿಮಗೆ ರಾಜಯೋಗವನ್ನು ಕಲಿಸುತ್ತಾರೆಯೇ ಹೊರತು ಚಕ್ರದಿಂದ ಅಸುರರ ಸಂಹಾರ ಮಾಡುವುದಿಲ್ಲ.
ಯಾರದು ಆಸುರಿ ಸ್ವಭಾವವಾಗಿದೆಯೋ ಅವರಿಗೇನೇ ಅಸುರರು ಎಂದು ಕರೆಯಲಾಗುತ್ತದೆ. ಬಾಕಿ ಮನುಷ್ಯರಂತೂ ಮನುಷ್ಯರೇ. ಸ್ವದರ್ಶನ ಚಕ್ರದಿಂದ ಎಲ್ಲರನ್ನೂ ಸಾಯಿಸುತ್ತಾರೆ ಎಂದಲ್ಲ. ಭಕ್ತಿ ಮಾರ್ಗದಲ್ಲಿ ಏನೇನೋ ಚಿತ್ರಗಳನ್ನು ಬರೆದಿದ್ದಾರೆ. ರಾತ್ರಿ ಹಗಲಿನ ವ್ಯತ್ಯಾಸವಿದೆ. ನೀವು ಮಕ್ಕಳು ಈ ಸೃಷ್ಟಿಚಕ್ರ ಮತ್ತು ಇಡೀ ನಾಟಕವನ್ನು ತಿಳಿದುಕೊಳ್ಳಬೇಕಾಗಿದೆ. ಏಕೆಂದರೆ ಎಲ್ಲರೂ ಪಾತ್ರಧಾರಿಗಳಾಗಿದ್ದಾರೆ. ಆ ಹದ್ದಿನ ಪಾತ್ರಧಾರಿಗಳಂತೂ ನಾಟಕವನ್ನು ಅರಿತುಕೊಂಡಿರುತ್ತಾರೆ. ಆದರೆ ಇದು ಬೇಹದ್ದಿನ ನಾಟಕವಾಗಿದೆ. ಇದರಲ್ಲಿ ಅಷ್ಟು ವಿಸ್ತಾರವಾಗಿ ತಿಳಿಸಲು ಸಾಧ್ಯವಿಲ್ಲ. ಅದಂತೂ ಕೇವಲ 2 ಅಥವಾ 3 ಗಂಟೆಗಳ ನಾಟಕವಾಗಿದೆ. ಅದರ ಸಂಪೂರ್ಣ ನಾಟಕವು ತಿಳಿದಿರುತ್ತದೆ. ಆದರೆ ಇಲ್ಲಿ 84 ಜನ್ಮಗಳ ಬಗ್ಗೆ ತಿಳಿದುಕೊಳ್ಳಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ನಾನು ಬ್ರಹ್ಮಾರವರ ರಥದಲ್ಲಿ ಪ್ರವೇಶ ಮಾಡುತ್ತೇನೆ. ಬ್ರಹ್ಮನ 84 ಜನ್ಮಗಳ ಕಥೆಯೂ ಬೇಕು. ಮನುಷ್ಯರ ಬುದ್ಧಿಯಲ್ಲಿ ಈ ಮಾತುಗಳು ಬರಲು ಸಾಧ್ಯವಿಲ್ಲ. 84 ಲಕ್ಷ ಜನ್ಮಗಳೇ ಅಥವಾ 84 ಜನ್ಮಗಳೇ ಎಂದು ತಿಳಿದುಕೊಳ್ಳುವುದಿಲ್ಲ. ನಿಮ್ಮ 84 ಜನ್ಮಗಳ ಕಥೆಯನ್ನು ನಾನು ತಿಳಿಸುತ್ತೇನೆ. 84 ಲಕ್ಷ ಜನ್ಮಗಳಿದ್ದರೆ ತಿಳಿಸಲು ಎಷ್ಟು ವರ್ಷಗಳು ಹಿಡಿಸಬಹುದು? ನಾವು 84 ಜನ್ಮಗಳ ಚಕ್ರವನ್ನು ಹೇಗೆ ಸುತ್ತಿದ್ದೇವೆ? ಇದು 84 ಜನ್ಮಗಳ ಕಥೆ ಎಂದು ನೀವು ಸೆಕೆಂಡಿನಲ್ಲಿ ತಿಳಿದುಕೊಳ್ಳುತ್ತೀರಿ. 84 ಲಕ್ಷ ಜನ್ಮಗಳಿದ್ದರೆ ಸೆಕೆಂಡಿನಲ್ಲಿ ತಿಳಿದುಕೊಳ್ಳಲು ಸಾಧ್ಯವೇ? 84 ಲಕ್ಷ ಜನ್ಮಗಳು ಇಲ್ಲವೇ ಇಲ್ಲ. ನೀವು ಮಕ್ಕಳಿಗೂ ಖುಷಿ ಇರಬೇಕು. ನಮ್ಮ 84 ಜನ್ಮಗಳ ಚಕ್ರವು ಮುಕ್ತಾಯವಾಯಿತು. ನಾವೀಗ ಮನೆಗೆ ಹೋಗುತ್ತೇವೆ. ಇನ್ನು ಸ್ವಲ್ಪ ದಿನಗಳು ಮಾತ್ರ ಕರ್ಮಭೋಗವಿರುತ್ತದೆ. ವಿಕರ್ಮಗಳು ಭಸ್ಮವಾಗಿ ಕರ್ಮಾತೀತ ಸ್ಥಿತಿಯು ಹೇಗಾಗುವುದು? ಇದಕ್ಕಾಗಿ ಯುಕ್ತಿಯನ್ನು ತಿಳಿಸಿದ್ದೇವೆ. ಆದರೆ ಈ ಜನ್ಮದಲ್ಲಿ ಏನೆಲ್ಲ ವಿಕರ್ಮಗಳನ್ನು ಮಾಡಿದ್ದೀರೋ ಅದನ್ನು ಬರೆದುಕೊಡಿ. ಆಗ ಹೊರೆಯು ಇಳಿದು ಹೋಗುವುದು. ಜನ್ಮ ಜನ್ಮಾಂತರಗಳ ವಿಕರ್ಮವನ್ನು ಯಾರೂ ಬರೆಯಲು ಸಾಧ್ಯವಿಲ್ಲ. ವಿಕರ್ಮಗಳಂತೂ ಆಗುತ್ತಾ ಬಂದಿವೆ. ಯಾವಾಗಿನಿಂದ ರಾವಣ ರಾಜ್ಯವು ಆರಂಭವಾಗಿದೆಯೋ ಆಗಿನಿಂದ ಕರ್ಮಗಳು ವಿಕರ್ಮಗಳಾಗುತ್ತವೆ. ಸತ್ಯಯುಗದಲ್ಲಿ ಕರ್ಮವು ಅಕರ್ಮವಾಗುತ್ತದೆ. ಭಗವಾನುವಾಚ, ನಿಮಗೆ ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಿಳಿಸುತ್ತೇನೆ ಎಂದು ಶಿವತಂದೆಯು ಹೇಳುತ್ತಾರೆ. ವಿಕರ್ಮಾಜೀತ್ ಸಂವತ್ಸರವು ಲಕ್ಷ್ಮೀನಾರಾಯಣರಿಂದ ಆರಂಭವಾಗುತ್ತದೆ. ಏಣಿಯ ಚಿತ್ರದಲ್ಲಿ ಬಹಳ ಸ್ಪಷ್ಟವಾಗಿದೆ. ಶಾಸ್ತ್ರಗಳಲ್ಲಿ ಈ ಮಾತುಗಳಿಲ್ಲ. ಸೂರ್ಯವಂಶಿ ಚಂದ್ರವಂಶೀಯರ ರಹಸ್ಯವನ್ನೂ ಕೂಡ ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವೇ ಆಗಿದ್ದೆವು ಎಂದು.
ವಿರಾಟ ರೂಪದ ಚಿತ್ರಗಳನ್ನು ಬಹಳಷ್ಟು ಮಾಡುತ್ತಾರೆ, ಆದರೆ ಅರ್ಥವೇನನ್ನು ತಿಳಿದುಕೊಂಡಿಲ್ಲ. ತಂದೆಯ ವಿನಃ ಬೇರೆ ಯಾರೂ ತಿಳಿಸಲು ಸಾಧ್ಯವೂ ಇಲ್ಲ. ಈ ಬ್ರಹ್ಮಾರವರ ಮೇಲೂ ಯಾರೋ ಇದ್ದಾರಲ್ಲವೇ? ಅಂದರೆ ಬ್ರಹ್ಮ ತಂದೆಯರಿಗಿಂತ ಇನ್ನೊಬ್ಬರು ಮೇಲೆ ಇದ್ದಾರಲ್ಲವೇ? ಅವರೇ ಕಲಿಸಿರಬೇಕು. ಒಂದು ವೇಳೆ ಯಾವುದೇ ಗುರುಗಳು ಕಲಿಸುವಂತಿದ್ದರೆ ಆ ಗುರುವಿಗೆ ಕೇವಲ ಒಬ್ಬನೇ ಶಿಷ್ಯನಂತೂ ಇರಲು ಸಾಧ್ಯವಿಲ್ಲ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನೀವು ಪತಿತರಿಂದ ಪಾವನ, ಪಾವನರಿಂದ ಪತಿತರಾಗಲೇಬೇಕು. ಇದೂ ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಅನೇಕ ಬಾರಿ ಈ ಚಕ್ರವನ್ನು ಸುತ್ತಿದ್ದೀರಿ, ಸುತ್ತುತ್ತಲೇ ಇರುತ್ತೀರಿ. ನೀವು ಸರ್ವತೋಮುಖ ಪಾತ್ರಧಾರಿಗಳಾಗಿದ್ದೀರಿ. ಆದಿಯಿಂದ ಅಂತ್ಯವರೆಗಿನ ಪಾತ್ರವು ಬೇರೆ ಯಾರಿಗೂ ಇರುವುದಿಲ್ಲ. ನಿಮಗೇ ತಂದೆಯು ತಿಳಿಸುತ್ತಾರೆ. ಮತ್ತೆ ನೀವು ಇದನ್ನು ತಿಳಿದುಕೊಂಡಿದ್ದೀರಿ, ಅನ್ಯ ಧರ್ಮದವರು ಯಾವ ಯಾವ ಸಮಯದಲ್ಲಿ ಬರುತ್ತಾರೆ ಎಂದು. ನಿಮ್ಮದು ಸರ್ವತೋಮುಖ ಪಾತ್ರವಿದೆ. ಕ್ರಿಶ್ಚಿಯನ್ನರು ಸ್ವರ್ಗದಲ್ಲಿದ್ದರೆಂದು ಹೇಳುವುದಿಲ್ಲ. ಅವರು ದ್ವಾಪರಯುಗದ ಮಧ್ಯದಲ್ಲಿ ಬರುತ್ತಾರೆ. ಈ ಜ್ಞಾನವು ನೀವು ಮಕ್ಕಳ ಬುದ್ಧಿಯಲ್ಲಿಯೇ ಇದೆ. ಯಾರಿಗೆ ಬೇಕಾದರೂ ನೀವು ತಿಳಿಸಬಹುದು. ಮತ್ಯಾರೂ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ. ರಚಯಿತನನ್ನೇ ತಿಳಿದುಕೊಂಡಿಲ್ಲವೆಂದರೆ ರಚನೆಯನ್ನು ಹೇಗೆ ತಿಳಿದುಕೊಳ್ಳುವರು? ತಂದೆಯು ತಿಳಿಸಿದ್ದಾರೆ, ಯಾವ ಸತ್ಯ ಮಾತುಗಳಿವೆಯೋ ಅವನ್ನು ಮುದ್ರಿಸಿ ವಿಮಾನಗಳ ಮೂಲಕ ಎಲ್ಲ ಸ್ಥಾನಗಳಲ್ಲಿ ಹಾಕಿಸಬೇಕಾಗಿದೆ. ಆ ಅಂಶಗಳು ಅಥವಾ ವಿಷಯಗಳನ್ನು ಬರೆಯಬೇಕು. ನಮಗೆ ಕೆಲಸವಿಲ್ಲವೆಂದು ಕೆಲವು ಮಕ್ಕಳು ಹೇಳುತ್ತಾರೆ. ಈ ಸರ್ವೀಸ್ ಅಂತೂ ಬಹಳಷ್ಟಿದೆ. ಇಲ್ಲಿ ಏಕಾಂತದಲ್ಲಿ ಕುಳಿತು ಈ ಕೆಲಸ ಮಾಡಿ. ಯಾವುದೆಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳಿವೆ, ಗೀತಾ ಪಾಠಶಾಲೆಗಳಿವೆಯೋ ಅವರೆಲ್ಲರನ್ನೂ ಜಾಗೃತಗೊಳಿಸಬೇಕಾಗಿದೆ. ಎಲ್ಲರಿಗೆ ಸಂದೇಶ ಕೊಡಬೇಕಾಗಿದೆ. ಇದು ಪುರುಷೋತ್ತಮ ಸಂಗಮಯುಗವಾಗಿದೆ. ಬುದ್ಧಿವಂತ ಮಕ್ಕಳೇ ಇದನ್ನು ಬೇಗನೆ ಅರ್ಥ ಮಾಡಿಕೊಳ್ಳುತ್ತಾರೆ. ಅವಶ್ಯವಾಗಿ ಸಂಗಮಯುಗದಲ್ಲಿಯೇ ಹೊಸ ಪ್ರಪಂಚದ ಸ್ಥಾಪನೆ ಮತ್ತು ಹಳೆಯ ಪ್ರಪಂಚದ ವಿನಾಶವಾಗುತ್ತದೆ. ಸತ್ಯಯುಗದಲ್ಲಿ ಪುರುಷೋತ್ತಮ ಮನುಷ್ಯರಿರುತ್ತಾರೆ. ಇಲ್ಲಿ ಆಸುರಿ ಸ್ವಭಾವದಿಂದ ಕೂಡಿದ ಪತಿತ ಮನುಷ್ಯರಿದ್ದಾರೆ. ಇದನ್ನೂ ಸಹ ತಂದೆಯು ತಿಳಿಸುತ್ತಾರೆ. ಬಹಳಷ್ಟು ಕುಂಭಮೇಳವೂ ಸೇರುತ್ತದೆ. ಅಲ್ಲಿಗೆ ಮನುಷ್ಯರು ಸ್ನಾನ ಮಾಡಲು ಹೋಗುತ್ತಾರೆ. ಏಕೆ ಹೋಗುತ್ತಾರೆ? ಪಾವನರಾಗಲು ಬಯಸುತ್ತಾರೆ. ಆದ್ದರಿಂದ ಎಲ್ಲೆಲ್ಲಿ ಮನುಷ್ಯರು ಸ್ನಾನ ಮಾಡಲು ಹೋಗುತ್ತಾರೋ ಅಲ್ಲಿಗೆ ಹೋಗಿ ಸರ್ವಿಸ್ ಮಾಡಬೇಕು. ಈ ನೀರು ಪತಿತ ಪಾವನಿಯಲ್ಲ ಎಂಬ ಮಾತನ್ನು ಮನುಷ್ಯರಿಗೆ ತಿಳಿಸಿಕೊಡಬೇಕಾಗಿದೆ. ನಿಮ್ಮ ಬಳಿ ಚಿತ್ರಗಳೂ ಇವೆ. ಗೀತಾ ಪಾಠಶಾಲೆಗಳಲ್ಲಿ ಹೋಗಿ ಈ ಪತ್ರಿಕೆಗಳನ್ನು ಹಂಚಬೇಕು. ಮಕ್ಕಳು ಸೇವೆ ಬೇಕೆಂದು ಕೇಳುತ್ತಾರೆ. ಅಂದಾಗ ಇದನ್ನು ಕುಳಿತು ಬರೆಯಿರಿ. ಗೀತೆಯ ಭಗವಂತನು ಪರಮಪಿತ ಪರಮಾತ್ಮ ಶಿವನೇ ಹೊರತು ಶ್ರೀಕೃಷ್ಣನಲ್ಲ.
ಮತ್ತೆ ಅವರ ಚರಿತ್ರೆಯ ಮಹಿಮೆಯನ್ನು ಬರೆಯಿರಿ. ಶಿವತಂದೆಯ ಚರಿತ್ರೆಯನ್ನು ಬರೆಯಿರಿ. ಮತ್ತೆ ತಾವೇ ಅದನ್ನು ನಿರ್ಣಯ ಮಾಡಿ ಪತಿತ ಪಾವನನು ಯಾರೆಂಬ ಮಾತುಗಳನ್ನು ಬರೆಯಬೇಕು ಮತ್ತು ಶಿವಶಂಕರನ ಭೇದವನ್ನು ತೋರಿಸಬೇಕು. ಶಿವನೇ ಬೇರೆ, ಶಂಕರನೇ ಬೇರೆಯಾಗಿದ್ದಾರೆ. ಕಲ್ಪವು 5000 ವರ್ಷಗಳದಾಗಿದೆ. ಮನುಷ್ಯರು 84 ಜನ್ಮಗಳನ್ನು ಪಡೆದುಕೊಳ್ಳುತ್ತಾರೆ, 84 ಲಕ್ಷವಲ್ಲ. ಈ ಮುಖ್ಯವಾದ ಮಾತುಗಳನ್ನು ಸಾರರೂಪದಲ್ಲಿ ಬರೆಯಬೇಕು. ಇವನ್ನು ವಿಮಾನದಿಂದಲೂ ಕೆಳಗೆ ಹಾಕಬಹುದು ಮತ್ತು ತಿಳಿಸಲೂಬಹುದಾಗಿದೆ. ಹೇಗೆ ಗೋಲದ ಚಿತ್ರವಿದೆ, ಇದರಲ್ಲಿ ಯಾವ ಯಾವ ಧರ್ಮಸ್ಥಾಪಕರು ಯಾವ ಯಾವ ಧರ್ಮಸ್ಥಾಪನೆ ಮಾಡಲು ಬರುತ್ತಾರೆ ಎಂಬುದು ಸ್ಪಷ್ಟವಾಗಿದೆ. ಆದ್ದರಿಂದ ಈ ಗೋಲದ ಚಿತ್ರವೂ ಇರಲಿ. ಮುಖ್ಯವಾಗಿ 12 ಚಿತ್ರಗಳ ಕ್ಯಾಲೆಂಡರನ್ನು ಮುದ್ರಿಸಿ. ಇದರಲ್ಲಿ ಸಂಪೂರ್ಣ ಜ್ಞಾನವು ಬಂದುಬಿಡುವುದು ಮತ್ತು ಸರ್ವೀಸ್ ಸಹಜವಾಗುವುದು. ಈ ಚಿತ್ರಗಳು ಬಹಳ ಅವಶ್ಯವಾಗಿವೆ. ಯಾವ ಚಿತ್ರಗಳನ್ನು ಮಾಡಿಸಬೇಕಾಗಿದೆ, ಏನೇನು ಬರೆಯಬೇಕಾಗಿದೆ ಎಂಬುದನ್ನು ಕುಳಿತು ಬರೆಯಿರಿ. ನೀವು ಗುಪ್ತವೇಷದಲ್ಲಿ ಈ ಹಳೆಯ ಪ್ರಪಂಚದ ಪರಿವರ್ತನೆ ಮಾಡುತ್ತಿದ್ದೀರಿ. ಗುಪ್ತ ಸೈನಿಕರಾಗಿದ್ದೀರಿ. ನಿಮ್ಮನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆಯೂ ಗುಪ್ತ, ತಂದೆಯು ಕೊಡುವ ಜ್ಞಾನವೂ ಗುಪ್ತವಾಗಿದೆ. ಇದು ಯಾವುದೇ ಶಾಸ್ತ್ರಗಳಾಗುವುದಿಲ್ಲ. ಅನ್ಯ ಧರ್ಮಸ್ಥಾಪಕರ ಬೈಬಲ್ ಇತ್ಯಾದಿಗಳು ಮುದ್ರಿತವಾಗುತ್ತವೆ. ಅದನ್ನು ಓದಲು ಬರುತ್ತಾರೆ. ಪ್ರತಿಯೊಬ್ಬರೂ ಗ್ರಂಥಗಳನ್ನು ಮಾಡುತ್ತಾರೆ. ಮತ್ತೆ ನಿಮ್ಮದು ಭಕ್ತಿ ಮಾರ್ಗದಲ್ಲಿ ಮುದ್ರಿತವಾಗುತ್ತದೆ. ಈಗ ಮುದ್ರಿಸಬಾರದು, ಏಕೆಂದರೆ ಈಗಂತೂ ಈ ಶಾಸ್ತ್ರಗಳೆಲ್ಲವೂ ಸಮಾಪ್ತಿಯಾಗಲಿದೆ. ನೀವೀಗ ಬುದ್ಧಿಯಿಂದ ಕೇವಲ ನೆನಪು ಮಾಡಬೇಕಾಗಿದೆ. ತಂದೆಯ ಬಳಿಯೂ ಜ್ಞಾನವಿದೆ. ಇದಕ್ಕಾಗಿ ಮನುಷ್ಯರು ಎಲ್ಲರ ಹೃದಯವನ್ನು ತಿಳಿದುಕೊಳ್ಳುವ ಸರ್ವಜ್ಞ ಎಂದು ತಿಳಿಯುತ್ತಾರೆ. ಭಗವಂತನು ನೋಡುತ್ತಾರೆ, ಆದ್ದರಿಂದಲೇ ಕರ್ಮಗಳ ಫಲವನ್ನು ಕೊಡುತ್ತಾರೆ. ಇದೆಲ್ಲವೂ ನಾಟಕದಲ್ಲಿ ನಿಗದಿಯಾಗಿದೆ. ನಾಟಕದಲ್ಲಿ ಯಾರು ವಿಕರ್ಮ ಮಾಡುವರೋ ಅವರಿಗೆ ಶಿಕ್ಷೆಯಾಗುತ್ತಾ ಹೋಗುತ್ತದೆ. ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳ ಫಲವೂ ಸಿಗುತ್ತದೆ. ಅದರ ಬರವಣಿಗೆಯಂತೂ ಇಲ್ಲ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ. ಅವಶ್ಯವಾಗಿ ಕರ್ಮಗಳ ಫಲವು ಇನ್ನೊಂದು ಜನ್ಮದಲ್ಲಿ ಸಿಗುತ್ತದೆ. ಅಂತಿಮ ಗಳಿಗೆಯಲ್ಲಿ ವಿವೇಕವು ಬಹಳ ತಿನ್ನುತ್ತದೆ. ಅಂದರೆ ಅಂತಿಮ ಸಮಯದಲ್ಲಿ ಮಾಡಿದ ತಪ್ಪನ್ನು ಮನಸ್ಸು ತಿನ್ನುತ್ತಾ ಇರುತ್ತದೆ. ನಾವು ಇಂತಹ ಪಾಪವನ್ನು ಮಾಡಿದ್ದೆವು ಎಂಬುದು ಎಲ್ಲವೂ ನೆನಪಿಗೆ ಬರುತ್ತದೆ. ಎಂತಹ ಕರ್ಮವೋ ಅಂತಹ ಜನ್ಮ ಸಿಗುವುದು. ನೀವು ವಿಕರ್ಮಾಜಿತರಾಗುತ್ತೀರಿ. ಅಂದರೆ ಯಾವುದೇ ಇಂತಹ ವಿಕರ್ಮ ಮಾಡಬಾರದು. ಎಲ್ಲದಕ್ಕಿಂತ ದೊಡ್ಡ ವಿಕರ್ಮವು ದೇಹಾಭಿಮಾನವಾಗಿದೆ. ತಂದೆಯು ಮತ್ತೆ ಮತ್ತೆ ತಿಳಿಸುತ್ತಾರೆ, ಆತ್ಮ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಿ. ಪವಿತ್ರರಂತೂ ಆಗಲೇಬೇಕಾಗಿದೆ. ಎಲ್ಲದಕ್ಕಿಂತ ದೊಡ್ಡ ಪಾಪವು ಕಾಮವಿಕಾರವಾಗಿದೆ. ಇದೇ ನಿಮಗೆ ಆದಿ ಮಧ್ಯ ಅಂತ್ಯ ದುಃಖ ಕೊಡುವಂಥದ್ದಾಗಿದೆ. ಆದ್ದರಿಂದ ಇದು ಕಾಗವಿಷ್ಟ ಸಮಾನ ಸುಖ ಎಂದು ಸನ್ಯಾಸಿಗಳು ಹೇಳುತ್ತಾರೆ. ಅಲ್ಲಿ ದುಃಖದ ಹೆಸರೇ ಇರುವುದಿಲ್ಲ. ಅಂದರೆ ಸತ್ಯುಗದಲ್ಲಿ ದುಃಖವೇ ಇರುವುದಿಲ್ಲ.
ಇಲ್ಲಂತೂ ಕಲಿಯುಗದಲ್ಲಿ ದುಃಖವೇ ದುಃಖವಿದೆ. ಆದ್ದರಿಂದ ಸನ್ಯಾಸಿಗಳಿಗೆ ವೈರಾಗ್ಯವಿದೆ. ಆದರೆ ಅವರು ಕಾಡಿಗೆ ಹೊರಟು ಹೋಗುತ್ತಾರೆ. ಅವರದು ಹದ್ದಿನ ವೈರಾಗ್ಯ, ನಿಮ್ಮದು ಬೇಹದ್ದಿನ ವೈರಾಗ್ಯ. ಈ ಪ್ರಪಂಚವೇ ಚೀಚೀಯಾಗಿದೆ, ಕೊಳಕಾಗಿ ಬಿಟ್ಟಿದೆ. ಬಾಬಾ ಬಂದು ನಮಗೆ ದುಃಖ ದೂರ ಮಾಡಿ ಸುಖವನ್ನು ಕೊಡಿ ಎಂದು ಎಲ್ಲರೂ ಹೇಳುತ್ತಾರೆ. ತಂದೆಯೇ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಹೊಸ ಪ್ರಪಂಚದಲ್ಲಿ ಈ ದೇವತೆಗಳ ರಾಜ್ಯವಿತ್ತು, ಅಲ್ಲಿ ಯಾವುದೇ ಪ್ರಕಾರದ ದುಃಖವಿರಲಿಲ್ಲ. ಇಲ್ಲಿ ಯಾರಾದರೂ ಶರೀರ ಬಿಡುತ್ತಾರೆಂದರೆ ಸ್ವರ್ಗವಾಸಿಯಾದರು ಎಂದು ಮನುಷ್ಯರು ಹೇಳುತ್ತಾರೆ. ಆದರೆ ನಾವು ನರಕದಲ್ಲಿದ್ದೇವೆ, ನಾವು ಯಾವಾಗ ಶರೀರ ಬಿಡುವೆವೋ ಆಗ ಸ್ವರ್ಗದಲ್ಲಿ ಹೋಗುತ್ತೇವೆಂದು ಅವರಿಗೆ ತಿಳಿಯುವುದೇ ಇಲ್ಲ. ಆದರೆ ಅವರು ಸ್ವರ್ಗದಲ್ಲಿ ಹೋದರೆ ಅಥವಾ ಇಲ್ಲಿ ನರಕದಲ್ಲಿ ಬಂದರೆ ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ನೀವು ಮಕ್ಕಳೇ ಮೂವರು ತಂದೆಯರ ರಹಸ್ಯವನ್ನು ಎಲ್ಲರಿಗೆ ತಿಳಿಸಬಹುದು. ಇಬ್ಬರು ತಂದೆಯರನ್ನಂತೂ ಎಲ್ಲರೂ ತಿಳಿದುಕೊಂಡಿದ್ದಾರೆ, ಲೌಕಿಕ ಮತ್ತು ಪಾರಲೌಕಿಕ. ಈ ಅಲೌಕಿಕ ಪ್ರಜಾಪಿತ ಬ್ರಹ್ಮನು ಸಂಗಮಯುಗದಲ್ಲಿದ್ದಾರೆ. ಬ್ರಾಹ್ಮಣಿಯರೂ ಬೇಕಲ್ಲವೇ? ಆ ಬ್ರಾಹ್ಮಣರು ಬ್ರಹ್ಮನ ಮೂಲಕ ವಂಶಾವಳಿ ಇರುತ್ತಾರೆಯೇ? ಬ್ರಹ್ಮನಿದ್ದರು, ಆದ್ದರಿಂದ ಬ್ರಾಹ್ಮಣ ದೇವಿ ದೇವತಾಯ ನಮಃ ಎಂದು ಹೇಳುತ್ತಾರೆ ಎಂದು ತಿಳಿದುಕೊಂಡಿದ್ದಾರೆ. ಇದನ್ನು ಯಾರಿಗೆ ಹೇಳುತ್ತಾರೆ? ಎಂತಹ ಬ್ರಾಹ್ಮಣರೆಂದು ತಿಳಿದುಕೊಂಡಿಲ್ಲ. ನೀವು ಪುರುಷೋತ್ತಮ ಸಂಗಮಯುಗಿ ಬ್ರಾಹ್ಮಣರಾಗಿದ್ದೀರಿ. ಅವರು ಕಲಿಯುಗಿಗಳಾಗಿದ್ದಾರೆ. ಇದು ಪುರುಷೋತ್ತಮ ಸಂಗಮಯುಗ. ಯಾವಾಗ ನೀವು ಮನುಷ್ಯರಿಂದ ದೇವತೆಗಳಾಗುತ್ತೀರಿ, ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುತ್ತಿದೆ ಅಂದಾಗ ಮಕ್ಕಳಿಗೆ ಎಲ್ಲ ಅಂಶಗಳನ್ನು ಧಾರಣೆ ಮಾಡಬೇಕಾಗಿದೆ ಮತ್ತು ನಂತರ ಸರ್ವಿಸ್ ಮಾಡಬೇಕಾಗಿದೆ. ಪೂಜೆ ಮಾಡುವ ಮತ್ತು ಶ್ರಾದ್ದವನ್ನು ತಿನ್ನುವ ಬ್ರಾಹ್ಮಣ ಮನುಷ್ಯರು ಬರುತ್ತಾರೆ. ಅವರೊಂದಿಗೂ ಸಹ ನೀವು ಚರ್ಚೆ ಮಾಡಬಹುದು. ನಿಮ್ಮನ್ನು ಸತ್ಯ ಬ್ರಾಹ್ಮಣರನ್ನಾಗಿ ಮಾಡಲು ಸಾಧ್ಯವಿದೆ. ಈಗ ಭಾದ್ರಪದ ಮಾಸ ಬರುತ್ತಿದೆ. ಎಲ್ಲ ಪಿತೃಗಳಿಗೆ ತಿನ್ನಿಸುತ್ತಾರೆ. ಅದು ಸಹ ಯುಕ್ತಿಯಿಂದ ಮಾಡಬೇಕಾಗಿದೆ. ಇಲ್ಲವೆಂದರೆ ಬ್ರಹ್ಮಕುಮಾರಿಯರ ಬಳಿ ಹೋಗಿ ಎಲ್ಲವನ್ನೂ ಬಿಟ್ಟು ಬಿಡುತ್ತಾರೆಂದು ಹೇಳುತ್ತಾರೆ. ಯಾವುದರಲ್ಲಿ ಬೇಸರವಾಗುತ್ತದೆಯೋ ಆ ರೀತಿ ಮಾಡಬಾರದು. ಯುಕ್ತಿಯಿಂದ ನೀವು ಜ್ಞಾನವನ್ನು ಕೊಡಲು ಸಾಧ್ಯವಿದೆ. ಅವಶ್ಯವಾಗಿ ಬ್ರಾಹ್ಮಣ ಮನುಷ್ಯರು ಬರುತ್ತಾರೆ, ಆಗ ಜ್ಞಾನವನ್ನು ಕೊಡಬಹುದಲ್ಲವೇ? ಈ ಮಾಸದಲ್ಲಿ ನೀವು ಬ್ರಾಹ್ಮಣರು ಬಹಳ ಸರ್ವೀಸ್ ಮಾಡಲು ಸಾಧ್ಯವಿದೆ. ನೀವು ಬ್ರಾಹ್ಮಣರಂತೂ ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿದ್ದೀರಿ. ಅವರನ್ನು ಕೇಳಿ, ಬ್ರಾಹ್ಮಣ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು ಎಂದು. ನೀವು ಮನೆಯಲ್ಲಿ ಕುಳಿತೇ ಅವರ ಕಲ್ಯಾಣವನ್ನು ಮಾಡಬಹುದು. ಹೇಗೆ ಅಮರನಾಥದ ಯಾತ್ರೆಯಲ್ಲಿ ಹೋಗುತ್ತಾರೆ ಅಂದಾಗ ಅವರು ಕೇವಲ ಬರವಣಿಗೆಯಿಂದ ಇಷ್ಟೊಂದು ತಿಳಿಸಲು ಸಾಧ್ಯವಿಲ್ಲ, ಅಲ್ಲಿ ಕುಳಿತು ತಿಳಿಸಬೇಕಾಗಿದೆ. ನಾವು ನಿಮಗೆ ಸತ್ಯ ಅಮರನಾಥನ ಕಥೆಯನ್ನು ತಿಳಿಸುತ್ತೇವೆ.
ಅಮರನಾಥ ಎಂದು ಒಬ್ಬರಿಗೆ ಹೇಳಲಾಗುತ್ತದೆ. ಅಮರನಾಥ ಅರ್ಥಾತ್ ಯಾರು ಅಮರಪುರಿಯನ್ನು ಸ್ಥಾಪನೆ ಮಾಡಿದರೋ ಅವರು. ಅದು ಸತ್ಯುಗವಾಗಿದೆ. ಇಂತಹ ಸರ್ವೀಸ್ ಮಾಡಬೇಕಾಗುತ್ತದೆ. ಅಲ್ಲಿ ಪಾದಯಾತ್ರೆಯನ್ನು ಮಾಡಬೇಕಾಗುತ್ತದೆ. ಯಾರು ಒಳ್ಳೊಳ್ಳೆಯ ವ್ಯಕ್ತಿಗಳಿದ್ದಾರೆ ಅವರಿಗೂ ಸಹ ಹೋಗಿ ತಿಳಿಸಬೇಕಾಗಿದೆ. ಸನ್ಯಾಸಿಗಳಿಗೂ ಸಹ ನೀವು ಕಲ್ಯಾಣ ಮಾಡಬೇಕಾಗಿದೆ. ಬುದ್ಧಿಯಲ್ಲಿ ಈ ನಶೆ ಇರಬೇಕಾಗಿದೆ. ನೀವು ಇಡೀ ಸೃಷ್ಟಿಯ ಮಾಸ್ಟರ್ ಕಲ್ಯಾಣಕಾರಿಗಳಾಗಿದ್ದೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಯಾವಾಗ ಏಕಾಂತ ಮತ್ತು ಸಮಯ ಸಿಗುವುದು ಆಗ ಜ್ಞಾನದ ಒಳ್ಳೊಳ್ಳೆಯ ಅಂಶಗಳ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಿ ಬರೆಯಬೇಕಾಗಿದೆ. ಎಲ್ಲರಿಗೂ ಸಂದೇಶವನ್ನು ಕೊಡುವುದಕ್ಕಾಗಿ ಮತ್ತು ಎಲ್ಲರ ಕಲ್ಯಾಣ ಮಾಡಲು ಯುಕ್ತಿಯನ್ನು ರಚಿಸಬೇಕಾಗಿದೆ. ವಿಕರ್ಮಗಳಿಂದ ಪಾರಾಗಲು ಆತ್ಮ ಅಭಿಮಾನಿಗಳಾಗಿ ಶಿವತಂದೆಯನ್ನು ನೆನಪು ಮಾಡಬೇಕಾಗಿದೆ. ಈಗ ಯಾವುದೇ ಮತ್ತೆ ವಿಕರ್ಮವನ್ನು ಮಾಡಬಾರದು, ಅಂದರೆ ಪಾಪವನ್ನು ಮಾಡಬಾರದು. ಈ ಜನ್ಮದಲ್ಲಿ ಮಾಡಿರುವ ಪಾಪಗಳನ್ನು ಬಾಪ್ದಾದಾರವರಿಗೆ ಸತ್ಯವಾಗಿ ತಿಳಿಸಬೇಕಾಗಿದೆ. ವರದಾನ: ಅಟಲ ಭವಿಷ್ಯವನ್ನು ತಿಳಿದಿದ್ದರೂ ಸಹ ಶ್ರೇಷ್ಠ ಕಾರ್ಯಕ್ಕೆ ಪ್ರತ್ಯಕ್ಷ ರೂಪ ಕೊಡುವಂತಹ ಸದಾ ಸಮರ್ಥ ಆಗಿರಿ. ಹೊಸ ಶ್ರೇಷ್ಠ ವಿಶ್ವ ನಿರ್ಮಾಣವಾಗುವ ಭವಿಷ್ಯ ಅಟಲವಾಗಿದ್ದರೂ ಸಹ ಸಮರ್ಥ ಭಾವದ ವರದಾನಿ ಮಕ್ಕಳು ಕೇವಲ ಕರ್ಮ ಮತ್ತು ಫಲದ ಪುರುಷಾರ್ಥ ಮತ್ತು ಪ್ರಾಲಬ್ಧದ ನಿಮಿತ್ತ ಮತ್ತು ನಿರ್ಮಾಣದ ಕರ್ಮ ಸಿದ್ಧಾಂತದ ಅನುಸಾರ ನಿಮಿತ್ತರಾಗಿ ಕಾರ್ಯ ಮಾಡುತ್ತಾರೆ. ಪ್ರಪಂಚದ ಜನರಿಗೆ ಭರವಸೆ ಕಂಡುಬರುತ್ತಿಲ್ಲ. ಆದರೆ ನೀವು ಹೇಳುವಿರಿ, ಈ ಕಾರ್ಯ ಅನೇಕ ಬಾರಿ ಆಗಿದೆ, ಈಗಲೂ ಆಗೇ ಹೋಗಿದೆ. ಏಕೆಂದರೆ ಸ್ವಪರಿವರ್ತನೆಯ ಪ್ರತ್ಯಕ್ಷ ಪ್ರಮಾಣದ ಮುಂದೆ ಬೇರೆ ಯಾವ ಪ್ರಮಾಣದ ಅವಶ್ಯಕತೆಯೇ ಇಲ್ಲ. ಜೊತೆ ಜೊತೆಯಲ್ಲಿ ಪರಮಾತ್ಮನ ಕಾರ್ಯ ಸಫಲವಾಗೇ ಇದೆ. ಸ್ಲೋಗನ್: ಹೇಳುವುದು ಕಡಿಮೆ, ಮಾಡುವುದು ಹೆಚ್ಚು. ಈ ಶ್ರೇಷ್ಠ ಲಕ್ಷ್ಯ ಮಹಾನ್ ಆಗಿ ಮಾಡಿಬಿಡುವುದು. ಅವ್ಯಕ್ತ ಸೂಚನೆ: ಸಹಜಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಸೇವೆಯಲ್ಲಿ ಅಥವಾ ಸ್ವಯಂನ ಏರುವ ಕಲೆಯಲ್ಲಿ ಸಫಲತೆಯ ಮುಖ್ಯ ಆಧಾರವಾಗಿದೆ ಒಬ್ಬ ತಂದೆಯೊಂದಿಗೆ ಮುರಿಯಲಾಗದ ಪ್ರೀತಿ. ತಂದೆಯನ್ನು ಬಿಟ್ಟರೆ ಬೇರೆ ಏನೂ ಕಾಣಿಸುವುದಿಲ್ಲ. ಸಂಕಲ್ಪದಲ್ಲಿಯೂ ಬಾಬಾ, ಮಾತಿನಲ್ಲಿಯೂ ಬಾಬಾ, ಕರ್ಮದಲ್ಲಿಯೂ ಬಾಬಾರವರ ಜೊತೆ. ಹೀಗೆ ಲವಲೀನ ಸ್ಥಿತಿಯಲ್ಲಿರುತ್ತಾ ಒಂದು ಶಬ್ದವೂ ಮಾತನಾಡಿದರೆ ಆ ಸ್ನೇಹದ ಮಾತು ಅನ್ಯ ಆತ್ಮರನ್ನು ಸಹ ಸ್ನೇಹದಲ್ಲಿ ಬಂಧಿಸಿಬಿಡುತ್ತದೆ.
ಹೀಗೆ ಲವಲೀನ ಆತ್ಮನ ಒಂದು ಬಾಬಾ ಶಬ್ದವೇ ಜಾದೂ ಮಂತ್ರದ ಕೆಲಸ ಮಾಡುತ್ತದೆ. ಒಳ್ಳೆಯದು. ಓಂ ಶಾಂತಿ.